ಹಾಯ್, ಎಲ್ರಿಗೂ ನಮಸ್ಕಾರ. ನಮ್ಮ ಇಂಡಿಯನ್ಸ್ ಮೈಂಡ್ಸೆಟ್ ಯಾಕೆ ಈ ಥರ ಅನ್ನೋದು ನನಗೆ ಇಲ್ಲಿವರೆಗೂ ಅರ್ಥ ಆಗಿಲ್ಲ. ಏನದು ಮೈಂಡ್ಸೆಟ್ ಅಂತ ಅಂದರೆ, ಗೌತಮ್ ಗಂಭೀರ್ ಒಂದು ಸ್ವಲ್ಪ ದಿನಗಳ ಹಿಂದೆ ಹೇಳಿದರು, ಒಂದು ಇಂಟರ್ವ್ಯೂಲ್ಲಿ ಹೇಳಿದರು, "Indians mindset is individual obsessed" ಅಂತ ಹೇಳ್ಬಿಟ್ಟು. ಅಂದರೆ ಟೀಮ್ ಒಬ್ಸೆಸ್ಡ್ ಇಲ್ಲ, ಇಂಡಿವಿಜುವಲ್ ಒಬ್ಸೆಸ್ಡ್ ಅಂತ ಹೇಳ್ಬಿಟ್ಟು. ಟೀಮ್ ಗೆಲ್ತೋ ಬಿಡ್ತೋ ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಬದಲಾಗ ಆ ಪ್ಲೇಯರ್ ಚೆನ್ನಾಗಿ ಆಡದ್ನ, ಈ ಪ್ಲೇಯರ್ ಚೆನ್ನಾಗಿ ಆಡದ್ನ ಅನ್ನೋದ್ರ ಮಾತ್ರ ತಲೆ ಕೆಡಿಸ್ಕೊಂತಾರೆ. ಒಬ್ಬನಿಂದ ಬೀಳ್ತಾರೆ, ಟೀಮಿಂದ ಬೀಳಲ್ಲ. ಅದೊಂದು ದೊಡ್ಡ ತೊಂದರೆ ನಮ್ಮ ಇಂಡಿಯಾದಲ್ಲಿ ಅಂತ ಹೇಳ್ತಾರೆ. ಸೊ ಈ ವಿಷಯ ನಾನು ಇವಾಗ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಸನ್ರೈಸರ್ಸ್ ಹೈದರಾಬಾದ್ ಫ್ಯಾನ್ಸ್ನ ನೋಡಿ ನನಗೆ ಹಂಗೆ ಅನ್ನಿಸ್ತಾ ಇದೆ ನಿನ್ನೆಯಿಂದ. ಸೊ ಅವರು ಸೆಮಿಫೈನಲ್ ಗೆದ್ದಿದ್ದಾರೆ, ಫೈನಲಿಗೆ ಬಂದಿದ್ದಾರೆ. ಪ್ಯಾಟ್ ಕಮಿನ್ಸು ಕ್ಯಾಪ್ಟನ್ಸಿನಲ್ಲಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಹೈಯೆಸ್ಟ್ ಸ್ಕೋರ್ ಹೊಡೆದ್ರು, ಕಮ್ಬ್ಯಾಕ್ ಮಾಡಿದ್ರು, ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಹೋದ ವರ್ಷ ಆಡಮ್ ಮಾರ್ಕ್ರಮ್ ಕ್ಯಾಪ್ಟನ್ ಆಗಿದ್ರು, ಈ ವರ್ಷ ಅವರು ತೆಗ್ದಿದ್ದಾರೆ ಕ್ಯಾಪ್ಟನ್ಸಿಯಿಂದ. ಪ್ಯಾಟ್ ಕಮಿನ್ಸು ಕ್ಯಾಪ್ಟನ್ ಆಗಿದ್ದಾರೆ, ಅವ್ರಿಗೂ ಕ್ಯಾಪ್ಟನ್ಸಿನಲ್ಲೂ ಚೆನ್ನಾಗಿ ಆಡ್ತಾ ಇದ್ದಾರೆ. ಸೊ ನೋ ಪ್ರಾಬ್ಲಮ್, ಫೈನಲ್ಸಿಗೆ ಬಂದಿದ್ದಾರೆ. KKR ಜೊತೆ ನಾಳೆ ಯಾರು ಗೆಲ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಸೊ ಅದು ಒಂದು ಕಡೆ ಇರಲಿ, ಬಟ್ ಫೈನಲಿಗೆ ರೀಚ್ ಆಗೋದೇ ದೊಡ್ಡ ಸಾಧನೆ. ಆ ಸಾಧನೆನ ಪ್ಯಾಟ್ ಕಮಿನ್ಸ್ ಮಾಡಿದ್ದಾರೆ. ಅವ್ರ ಜೊತೆ ಇರೋ part time bowlers, sorry, part time spinners ಮಾತ್ರ, ಪಾರ್ಟ್ ಟೈಮ್ ಸ್ಪಿನ್ನರ್ಸ್ನ ಇಟ್ಕೊಂಡು ಈ ಕೆಲಸ ಮಾಡಿದ್ದಾರೆ ಅಂದರೆ ಅದೊಂದು ಗ್ರೇಟ್ ಅಚೀವ್ಮೆಂಟ್ ಅಂತಲೇ ಹೇಳಬೇಕು. ಇದ್ರ ಮಧ್ಯೆ ಸನ್ರೈಸರ್ಸ್ ಹೈದರಾಬಾದ್ ಫ್ಯಾನ್ಸ್ ನಿಜವಾಗ್ಲೂ ಖುಷಿ ಆಗಬೇಕು. ಯಾಕೆಂದರೆ 2016ರಲ್ಲಿ ಅವರು ಟ್ರೋಫಿ ಗೆದ್ದಿರೋದು, ಅದಾದಮೇಲೆ ಟ್ರೋಫಿ ಗೆದ್ದಿಲ್ಲ 8 ವರ್ಷ. ಇದು 8ನೇ ವರ್ಷ. ಈ ವರ್ಷನಾದರೂ ಅಟ್ಲೀಸ್ಟ್ ಟ್ರೋಫಿ ಗೆಲ್ಲೋಣ ಅನ್ನೋ ಮನಸ್ಥಿತಿಲಿ ಅವ್ರು ಇರಬೇಕಾಗಿತ್ತು. ಅದನ್ನು ಬಿಟ್ಟು ಅವ್ರು ಏನು ಹೇಳ್ತಿದ್ದಾರೆ, ಗ್ಲೆನ್ ಫಿಲಿಪ್ಸ್ನ ಆಡಿಸ್ತಾ ಇಲ್ಲ ಅನ್ನೋದು ಹೊಸ ಅಳಲಾಗಿದೆ ಅವ್ರದ್ದು. ಅಲ್ಲ ಗುರು, ಟೀಮ್ ಗೆಲ್ತಾ ಇದೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ, ಅದನ್ನೆಲ್ಲ ಬಿಟ್ಬಿಟ್ಟು ಗ್ಲೆನ್ ಫಿಲಿಪ್ಸ್ ಆಡ್ತಾ ಆಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಿದ್ದೀರಲ್ಲ. ಆಡಮ್ ಮಾರ್ಕ್ರಮ್ ಬರೀ 10 ಮ್ಯಾಚಲ್ಲಿ 200 ರನ್ ಹೊಡೆದಿದ್ದಾರೆ, ಅವ್ರನ್ನ ತೆಗೆದ್ಬಿಟ್ಟು ಗ್ಲೆನ್ ಫಿಲಿಪ್ಸ್ನ ಆಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಟ್ರೆಂಡ್ ಮಾಡ್ತಾ ಇದ್ದೀರಲ್ಲ. ಟೀಮ್ ಗೆಲ್ಲೋದು ಇಂಪಾರ್ಟೆಂಟಾ, ಯಾರಾದರೂ ಒಬ್ಬ ಪರ್ಟಿಕ್ಯುಲರ್ ಪ್ಲೇಯರ್ ಆಡೋದು ಇಂಪಾರ್ಟೆಂಟಾ ನಿಮಗೆ? ಟೀಮ್ ಗೆಲ್ತಾ ಇದೆಯಲ್ವಾ, ಫೈನಲಿಗೆ ಬಂದಿದೆಯಲ್ವಾ, ಇನ್ನೇನು ಪ್ರಾಬ್ಲಮ್ಮು? ಸೊ ಅಥವಾ ಅವ್ರೇನಾದರೂ ಇಂಡಿಯನ್ ಪ್ಲೇಯರ್ಸ್ ಥರ, ಈಗ ಸಾರಿ ಎಕ್ಸಾಂಪಲ್ ಧೋನಿ ಥರ, ವಿರಾಟ್ ಥರ ಅಥವಾ ರೋಹಿತ್ ಶರ್ಮಾ ಥರ ಏನಾದರೂ ಕೀ ಪ್ಲೇಯರ್ಸ್ ಆಗಿದ್ರೆ ನಾವು ಅವ್ರ ಆಟ ನೋಡಬೇಕು ಗುರು ಅಂತ ಹೇಳ್ಬೋದು. ಗ್ಲೆನ್ ಫಿಲಿಪ್ಸ್ IPL ಆಡಿರೋದು ತುಂಬ ಕಡಿಮೆ ಅಂತ, ದೊಡ್ಡ ಅಟ್ಯಾಚ್ಮೆಂಟ್ ಏನಿಲ್ಲ. ಬಟ್ ಆದ್ರೂ ನೀವು ಅವ್ನು ಆಡಬೇಕು, ಅವ್ನು ಆಡಬೇಕು ಅಂತ ಅಂತೀರ. ಇಲ್ಲಿ ಟೀಮ್ ಗೆಲ್ತಾ ಇದೆ. ಮ್ಯಾನೇಜ್ಮೆಂಟ್ ಆಗ್ಬೋದು, ಕೋಚಿಂಗ್ ಸ್ಟಾಫ್ ಆಗ್ಬೋದು, ಕ್ಯಾಪ್ಟನ್ ಆಗ್ಬೋದು, ಏನು ಟೀಮ್ ಸೆಲೆಕ್ಟ್ ಮಾಡ್ತಾರೋ ಅದನ್ನು ರೆಸ್ಪೆಕ್ಟ್ ಮಾಡೋದನ್ನು ಕಲ್ತ್ಕೊಳ್ಳಿ. ಯಾಕಂದರೆ ಕಂಡೀಷನಿಗೆ ತಕ್ಕನಂತೆ, ಅಲ್ಲಿ ವೆದರಿಗೆ ತಕ್ಕನಂತೆ ಅವರು ಒಳ್ಳೆ ಟೀಮ್ನ ಸೆಲೆಕ್ಟ್ ಮಾಡಿರ್ತಾರೆ, ಅವ್ರನ್ನ ಆಡಿಸ್ತಾ ಇರ್ತಾರೆ. Until you win the match, individual performance doesn't matters. ನೀವು ಎಲ್ಲಿವರೆಗೂ ನೀವು ಟೀಮ್ ಚೆನ್ನಾಗಿ ಆಡ್ತಾ ಇರುತ್ತೋ ಅಲ್ಲಿವರೆಗೂ ಇಂಡಿವಿಜುವಲ್ ಪರ್ಫಾರ್ಮೆನ್ಸ್ ಮ್ಯಾಟ್ರ್ ಆಗಲ್ಲ. ನೀವು ಯಾವತ್ತೂ ಟೀಮಾಗಿ ಸಪೋರ್ಟ್ ಮಾಡಬೇಕು. ನಾವು ಹಿಂದಿನಿಂದ ನೋಡ್ಕೊಂಬಂದಿದ್ದೀವಿ ಇದನ್ನು. ಮೊದಲು ಸುನಿಲ್ ಗವಾಸ್ಕರ್ನ ತುಂಬ ಮೆರೆಸಿದ್ರು ಅವರು. ಮುಗಿದ ತಕ್ಷಣ ಸಚಿನ್ ತೆಂಡೂಲ್ಕರ್ನ ತುಂಬ ಮೆರೆಸಿದ್ರು. ಅದಾದಮೇಲೆ ಇವಾಗ ವಿರಾಟ್ ಕೊಹ್ಲಿ, ಧೋನಿ, ರೋಹಿತ್ ಶರ್ಮಾ ಅಂತ ತುಂಬ ಮೆರೆಸ್ತಾ ಇದ್ದೀವಿ. ಆಲ್ಮೋಸ್ಟು ಎಲ್ಲರೂ ಬರೀ ಇಂಡಿವಿಜುವಲ್ ಒಬ್ಸೆಸ್ಡ್ ಆಗಿಬಿಟ್ಟಿದ್ದಾರೆ. ನಮ್ಮ ಟೀಮ್ ಗೆಲ್ತಾ ಇಲ್ವಾ, ಒಟ್ನಲ್ಲಿ ನಮಗೆ ನಮ್ಮ ಇಷ್ಟವಾದ ಪ್ಲೇಯರ್ ಆಡಬೇಕು. ನಮ್ಮ ಇಷ್ಟವಾದ ಪ್ಲೇಯರ್ ಆಡ್ತಾ ಇದ್ದಾನೆ ಅಂದರೆ ಮಾತ್ರ ನಮ್ಮ ದೇಶ ಗೆಲ್ಲಬೇಕು. ಇಲ್ಲ, ನಮ್ಮ ಇಷ್ಟವಾದ ಪ್ಲೇಯರ್ ಆಡ್ತಾ ಇಲ್ಲ ಅಂದರೆ ನಮ್ಮ ದೇಶ ಸೋತ್ರು ಪರವಾಗಿಲ್ಲ ಅನ್ನೋ ಮನಸ್ಥಿತಿ. ಈ ಮನಸ್ಥಿತಿಯಿಂದ ಆಚೆ ಬರೋಕೆ ಇದನ್ನೇ ಗೌತಮ್ ಗಂಭೀರ್ ಅವತ್ತು ಹೇಳಿದ್ದು. ಸೊ ಇದನ್ನೇ ಇವತ್ತು ಸನ್ರೈಸರ್ಸ್ ಹೈದರಾಬಾದ್ ಫ್ಯಾನ್ಸ್ ಮಾಡ್ತಾ ಇರೋದು. ನನ್ನ ಪ್ರಕಾರ ಆಸ್ಟ್ರೇಲಿಯಾ ಏನಾದರೂ ಟೀಮ್ ಒಬ್ಸೆಸ್ಡ್ ಮೆಂಟಾಲಿಟಿ ಅಲ್ಲದೇ ಇಂಡಿವಿಜುವಲ್ ಒಬ್ಸೆಸ್ಡ್ ಮೆಂಟಾಲಿಟಿ ಆಗಿಬಿಟ್ಟಿದ್ರೆ ಆಸ್ಟ್ರೇಲಿಯಾದವ್ರದ್ದು ಮೇ ಬಿ 100 ಜನ ಸಚಿನ್ ತೆಂಡೂಲ್ಕರ್ ಹುಟ್ಟು ಬರ್ತಿದ್ರೇನೋ ಅಲ್ಲಿಂದ, ಗೊತ್ತಿಲ್ಲ. ಸಚಿನ್ ತೆಂಡೂಲ್ಕರ್ ಅಷ್ಟು ದೊಡ್ಡ 100 ಸೆಂಚುರಿ ಹೊಡೆಯೋದಕ್ಕೆ, ಗಾಡ್ ಆಫ್ ಕ್ರಿಕೆಟ್ ಅಂತ ಹೆಸರು ತೊಗೊಳೋದಕ್ಕೆ ಮೈನ್ ರೀಸನ್ನು ಅವ್ರನ್ನ ಜನ ಹಚ್ಕೊಂಡಿದ್ದ ರೀತಿ. ಅವರು ಔಟ್ ಆದರೆ ಸಾಕು, ನಾವು ಟಿವಿ ಆಫ್ ಮಾಡಿ ಹೋಗ್ಬಿಡ್ತೀವಿ, ಕ್ರಿಕೆಟ್ ನೋಡಲ್ಲ ಅನ್ನೋ ಮೆಂಟಾಲಿಟಿ ಜನಗಳಲ್ಲಿತ್ತು. ಸೊ ಅವರಿಲ್ಲ ಅಂದರೆ TRP ಬರಲ್ಲ, ಜನ ಟಿವಿ ನೋಡಲ್ಲ ಅನ್ನೋ ಕಾರಣಕ್ಕೆ ಅವ್ರನ್ನ ಹಾಕ್ಕೊಂತಿದ್ರು. ಅದೇ ನೀವು ಆಸ್ಟ್ರೇಲಿಯಾದಲ್ಲಿ ಅದೆಲ್ಲ ಕೇರ್ ಮಾಡಲ್ಲ. ನೀನು ಏನೇ ಇದ್ರೂ ಫಾರ್ಮಲ್ಲಿ ಇಲ್ಲ ಅಂದರೆ ನೀನು ಆಚೆ ಕಡೆಗೆ ಬಾ ಅಂತಾರೆ. ಸೊ ಇಲ್ಲಿವರೆಗೂ TRPನೇ ಮುಖ್ಯ ಆಗಿತ್ತು, ಜನ ನೋಡೋದನ್ನೇ ಇಂಪಾರ್ಟೆಂಟ್ ಆಗಿತ್ತು, ಅದಕ್ಕೆ ಅವ್ರನ್ನ ಹಾಕಿದ್ರು. ಆಸ್ಟ್ರೇಲಿಯಾದಲ್ಲೆಲ್ಲ ಇದು ನಡೆಯಲ್ಲ. ಅಲ್ಲಿ ಯಾವತ್ತು ಆಸ್ಟ್ರೇಲಿಯಾ ಆಗ್ಬೋದು, ಇಂಗ್ಲೆಂಡ್ ಆಗ್ಬೋದು, ಅವರೆಲ್ಲ ಆ ಟೀಮ್ ಗೆಲ್ಲಿ, ಯಾರು ಆಡ್ತಾರೋ ಬಿಡ್ತಾರೋ ಟೀಮ್ ಗೆಲ್ಲಿ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಸೊ ಆ ಥರ ಏನಾದರೂ ಇದ್ಬಿಟ್ಟಿದ್ರೆ ಅಲ್ಲಿಯೂ ಸಚಿನ್ ತೆಂಡೂಲ್ಕರ್ಗಳೆಲ್ಲ ತುಂಬ ಜನ ಹುಟ್ಟಿ ಬರ್ತಿದ್ರು. 2011ರಲ್ಲಿ ಗೆದ್ದಿರೋ ವರ್ಲ್ಡ್ ಕಪ್ಪು, ಅದಾದಮೇಲೆ ನಾವು ಎರಡು ಮೂರು ವರ್ಲ್ಡ್ ಕಪ್ ಸೋತಿದ್ದೀವಿ, ನಾಲ್ಕೈದು T20 world cup ಸೋತಿದ್ದೀವಿ, ಎರಡು ಟೆಸ್ಟ್ ಚಾಂಪಿಯನ್ಸ್ ಟ್ರೋಫಿ ಸೋತಿದ್ದೀವಿ. ಅದೆಲ್ಲನೂ ಬಿಟ್ಬಿಟ್ಟು ಇವತ್ತಿಗೂ ನಾವು 2011ರಲ್ಲಿ ವರ್ಲ್ಡ್ ಕಪ್ಪಲ್ಲೂ ಯಾರಿಂದ ಗೆಲ್ತು, ಯಾರಿಂದ ಸೋಲ್ತು ಅನ್ನೋದನ್ನೇ ಮಾತಾಡ್ತೀವಲ್ಲ. ಇಷ್ಟು ಇಂಡಿವಿಜುವಲ್ ಒಬ್ಸೆಸ್ಡ್ ಆಗೋದು ಸರಿಯಲ್ಲ ಅಂತ ಅನಿಸುತ್ತೆ. ಇದೇ ವಿಷಯ ಇಲ್ಲಿ ಇವಾಗ ಸನ್ರೈಸರ್ಸ್ ಹೈದರಾಬಾದ್ ವಿಷಯದಲ್ಲೂ ನಡೀತಾ ಇದೆ. ಸೊ ಫೈನಲ್ ತಲುಪಿದ್ದಾರೆ ನಿಮ್ಮ ಟೀಮು, ಖುಷಿ ಪಡಿ, ನಾಳೆ ಗೆಲ್ಲಿ ಅವರು. ಮೂರನೇ ಸಲ, ಅಂದರೆ ಸನ್ರೈಸರ್ಸ್ ಹೈದರಾಬಾದಿಗೆ ಇದು ಎರಡನೇ ಸಲ, ಡೆಕ್ಕನ್ ಚಾರ್ಜಸ್ಸು ಸೇರಿದರೆ ಮೂರನೇ ಸಲ. ಸೊ ಮೂರನೇ ಸಲ ಟ್ರೋಫಿ ಗೆಲ್ಲಿ ಅಂತ ಹಾರೈಸಿ, ಅದನ್ನು ಬಿಟ್ಬಿಟ್ಟು ಅವ್ನು ಆಡಲಿ ಇವ್ನು ಆಡಲಿ ಅಂತೇಳ್ಬಿಟ್ಟು ಥಿಂಕ್ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಅವ್ರಿಗೆ ಗೊತ್ತಿರುತ್ತೆ ಮ್ಯಾನೇಜ್ಮೆಂಟಿಗೆ ಯಾರು ಆಡಿಸ್ಬೇಕು, ಯಾರನ್ನ ಆಡಿಸ್ಬಾರ್ದು, ಕಂಡೀಷನಿಗೆ ತಕ್ಕನಂತೆ. ನೀವಲ್ಲ ಡಿಸೈಡ್ ಮಾಡೋದು. ಸೊ ಈ ಮೆಂಟಾಲಿಟಿಯಿಂದ, ಇಂಡಿವಿಜುವಲ್ ಅಬ್ಸೆಸ್ಡ್ ಮೆಂಟಾಲಿಟಿಯಿಂದ ಆಚೆ ಕಡೆಗೆ ಬಂದು ನಾವು ಟೀಮ್ನ ಸಪೋರ್ಟ್ ಮಾಡೋದು ಕಲಿಬೇಕಾಗುತ್ತೆ. So thank you.